ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ಲಾಗಿ ಒಂದು ಬೆಂಡೆಕಾಯಿ ಪಲ್ಯ ಮಾಡೋದು ನೋಡೋಣ. ಬೆಂಡೆಕಾಯಿ ಪಲ್ಯ ಮಾಡಲಿಕ್ಕೆ ಎಕ್ಸ್ಟ್ರಾ ಎಂಥದ್ದು ಇಲ್ಲ. ನಾರ್ಮಲ್ಲಾಗಿ ನಾವೇನು ಒಗ್ಗರಣೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಸಾಂಬಾರು ಪೌಡರ್ ಅದಷ್ಟೇ. ಸೊ ಹಾಗಾಗಿ ನಾನು ಇಂಗ್ರೀಡಿಯೆಂಟ್ಸ್ ಏನು ಹೇಳ್ತಿಲ್ಲ. ನಾನು ಸುಮಾರು ಒಂದು ಹಾಫ್ ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ನೀರಿಗೆ ಒಂದು ಹಿಡಿ ಉಪ್ಪು ಹಾಕಿ ಕರಗಿಸಿ, ಆಮೇಲೆ ಅದರಲ್ಲಿ ಬೆಂಡೆಕಾಯಿ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು. ಏನಾದರೂ ಕೆಮಿಕಲ್ಸ್ ಇದ್ದರೆ ಹೋಗಲಿ ಅಂತಷ್ಟೇ. ಸುಮಾರು ಒಂದು ಐದು ನಿಮಿಷ ಬಿಟ್ಟು ಒಂದು ಸತಿ ಕ್ಲೀನ್ ಮಾಡಿ ತೊಳ್ಕೊಳ್ಳೋದು. ಈ ತೊಳ್ಕೊಂಡಿರೋ ಬೆಂಡೆನ ಒಂದು ಬಟ್ಟೆ, ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಜಸ್ಟ್ ಹಾಕ್ತೇನೆ. ಏನಕ್ಕೆ ಅಂದರೆ ಅದು ನೀರೆಲ್ಲ ಜಾನ್ ಸರಿದು ಹೋಗಲಿ ಅಂತ. ಏನು ನೀರು ಬೇಡ ನನಗೆ, ಅಂದರೆ ಹುರಿಯುವಾಗ ತುಂಬ ನೀರಿದ್ದರೆ ಅದು ಲೋಳೆ ಜಾಸ್ತಿ ಆಗ್ತದೆ ಹಾಗೆ. ಸೊ ಇದೊಂದು ಬಟ್ಟೆ ಹಾಕಿ ಸ್ವಲ್ಪ ಮೇಲ್ಗಡೆ ಎಲ್ಲ ನೀರು ಹೋಗಬೇಕಷ್ಟೆ, ನೀರೆಲ್ಲ ಆರಿ ಹೋಗಬೇಕು. ಇವಾಗ ಬೆಂಡೆಕಾಯಿ ಕಟ್ ಮಾಡ್ಕೊಳ್ಳಿಕ್ಕೆ ಮುಂದ್ಗಡೆದು ಮತ್ತು ಹಿಂದ್ಗಡೆದು ತುಂಬು ತೆಗಿಬೇಕು. ಸುಮಾರು ಇಷ್ಟಿಷ್ಟು ಪೀಸಸ್ ಇಷ್ಟಿರಲಿ. ತುಂಬ ತುಂಬ ತಿನ್ನು ಬೇಡ, ತುಂಬ ಉದ್ದುದ್ದನೂ ಬೇಡ. ಬೆಂಡೆಕಾಯಿದಲ್ಲಿ ಸುಮಾರು ಮೆಥಡಲ್ಲಿ ಮಾಡ್ತಾರೆ. ನಾನೊಂದು ಈ ರೀತಿ ನಮ್ಮನೇಲಿ ಈ ರೀತಿ ಮಾಡ್ತೇವೆ. ಇದೇ ರೀತಿ ನಾನು ಬಾಕಿದೆಲ್ಲ ಕಟ್ ಮಾಡಿ ಇಟ್ಕೋತೇನೆ. ಹಾಗೆ ಬೆಂಡೆಕಾಯಿ ಹೆಚ್ಚುತ್ತಾ ಹೆಚ್ಚುತ್ತಾ ನೋಡ್ತಾ ಇರಬೇಕು. ನೋಡಿ, ಇಲ್ಲಿ ಇಲ್ಲೊಂದು ಹುಳುಕಿದೆ. ಯೂಶ್ವಲಿ ಇರೋದಿಲ್ಲ, ಬಟ್ ಇರ್ತದೆ. ಹಾಗಾಗಿ ಲಕ್ಷ್ಯ ಕೊಟ್ಟು ನೋಡಿ ಹಾಕ್ ತೆಗೀರಿ. ಅದು ಏನಾದರೂ ಹುಳುಕಿದ್ರೆ ಆ ಫುಲ್ ಬೆಂಡೆಕಾಯಿನೇ ತೆಗೀರಿ. ನಾನಿದು ಒಂದು ಕೆಬ್ಬಣ ತವೆಯಲ್ಲಿ ಬೆಂಡೆಕಾಯಿ ಹುರ್ಕೊಳ್ಳೋದು. ಸೊ ತವೆ ಬಿಸಿ ಇಟ್ಟಿದ್ದೇನೆ. ತವೆ ಬಿಸಿ ಆದಮೇಲೆ ಬೆಂಡೆಕಾಯಿ ಹಾಕ್ಕೊಳ್ಳಿಕ್ಕೆ ನೆನಪಿರಲಿ, ಇದಕ್ಕೆ ನಾನು ಮೊದಲಿಗೆ ಎಣ್ಣೆ ಹಾಕಲ್ಲ. ಸ್ವಲ್ಪ ಹುರಿದು ಆದಮೇಲೆ ಟುವರ್ಡ್ಸ್ ಎಂಡ್ ಮಾತ್ರ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಇದು ಮಾಡ್ಕೊತೇನೆ. ಇಲ್ಲಿದ್ದರೆ ತುಂಬ ಲೋಳೆ ಲೋಳೆ ಆಗ್ತದೆ. ಬೆಂಡೆದ್ದು ಪ್ರಾಪರ್ಟಿ ಸ್ವಲ್ಪ ಲೋಳೆ ಲೋಳೆ ಇರ್ತದಲ್ಲ. ಬಟ್ ಇದು ಪಲ್ಯ ತುಂಬ ಟೇಸ್ಟಿ. ಅದು ಮಾಡೋದ್ರ ಮೇಲೆ ಹೋಗ್ತದೆ. ನೀವು ಹಸಿ ಹಸಿ ಇಟ್ಟರೆ ಅದು ಟೇಸ್ಟ್ ಬರೋದಿಲ್ಲ. ನೀಟಾಗಿ ಹುರ್ಕೋಬೇಕು. ಅರ್ಧ ಕೆ ಜಿ ಬೆಂಡೆಕಾಯಿ ಒಂದೇ ತವೆಯಲ್ಲಿ ಹಿಡಿಯೋದಿಲ್ಲ, ಅದಕ್ಕೆ ನಾನು ಎರಡು ಸ್ಲಾಟಲ್ಲಿ ಮಾಡ್ತೇನೆ. ಒಂದು ಅರ್ಧ ಕೆ ಜಿ ಕಾ ಕಾಲು ಕೆ ಜಿ ಒಂದರಲ್ಲಿ, ಮತ್ತು ಇನ್ನೊಂದು ಕೆ ಜಿ ಇದಾದಮೇಲೆ ಮತ್ತೆ ಇನ್ನೊಮ್ಮೆ ಹುರ್ಕೋತೇನೆ. ಒಟ್ಟಿಗೆ ಹಾಕಿ ಹುರಿಯುವಾಗ ಅದು ಸರಿಯಾಗಿ ಹುರಿಯೋದಿಲ್ಲ ಹಾಗೆ. ಇವಾಗ ನಾನು ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ. ಹಾಕಿ ಇನ್ನೊಮ್ಮೆ ಸ್ವಲ್ಪ ಹುರ್ಕೊಳ್ಳೋದು.
ಮೊದಲಿಗೆ ನಾವು ಅಕಸ್ಮಾತ್ ಎಣ್ಣೆ ಹಾಕಿದ್ರೆ ಲೋಳೆ ಇರೋದ್ರಿಂದ ತುಂಬ ಲೋಳೆ ಜಾಸ್ತಿ ಆಗ್ತದೆ ಇನ್ನೂ. ಸೊ ಒಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಎಣ್ಣೆ ಹಾಕಿ ಹುರ್ಕೊಳ್ಳಿಕ್ಕೆ. ಇವಾಗ ನಾನು ಪ್ಲೇಟಿಗೆ ತಗೊಂಡು ಇನ್ನೊಂದು ಸೆಟ್ ಹಾಕ್ತೇನೆ. ಸೊ ಇನ್ನೊಂದು ಸೆಟ್ ಹಾಕಿ ಹುರ್ಕೋತೇನೆ. ಇವಾಗ ಸೆಕೆಂಡ್ ಸೆಟ್ ಹಾಕ್ಕೊಂಡಿದ್ದೇನೆ. ಇದನ್ನು ಅದೇ ರೀತಿ ಹುರ್ಕೊಳ್ಳಿಕ್ಕೆ. ಫಸ್ಟಿಗೆ ಹಾಗೆ ಡ್ರೈ ಹುರ್ಕೊಳ್ಳೋದು, ಏನೂ ಎಣ್ಣೆ ಹಾಕಲಿಕ್ಕಿಲ್ಲ. ಒಂದು ಸ್ವಲ್ಪ ಒಂದು ಅರ್ಧ ಬೆಂದ ಮೇಲೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳ್ಳೋದು. ಅಲ್ಲಿಗೆ ಲೋಳೆ ಆಗಲ್ಲ, ಇಲ್ಲದಿದ್ದರೆ ತುಂಬ ಲೋಳೆ ಆಗ್ತದೆ ಇದಕ್ಕೆ, ನೆನಪಿರಲಿ. ಇದು ಅರ್ಧ ಹುರಿದಿದೆ. ಈ ಸ್ಟೇಜಲ್ಲಿ ನಾನು ಎಣ್ಣೆ ಹಾಕೋತೇನೆ, ಒಂದು ಟೇಬಲ್ ಸ್ಪೂನ್ ಅಷ್ಟೇ. ಇದನ್ನೇನು ಲೋ ಫ್ಲೇಮಲ್ಲಿ ಹುರಿಲಿಕ್ಕಿಲ್ಲ, ಮೀಡಿಯಮ್, ಲೋವರ್ ಮೀಡಿಯಮ್ ಅಥವಾ ಮೀಡಿಯಮ್. ಅದು ಹುರಿಯುವಾಗ ಟೈಮ್ ತಗೋತದೆ. ಹಾಗೆ ನೀವು ಸ್ವಲ್ಪ ಒಂದು ರೌಂಡ್ ತಿರುವಿಟ್ಟು ಮತ್ತೆ ಅದನ್ನೆಲ್ಲ ಹರಡಿ ಮತ್ತೆ ಬೇರೆ ಕೆಲಸ ಮಾಡ್ಕೊಳ್ಳೋದು. ಏನಾದರೂ ಹಿಟ್ಟು ನಾದೋದು, ಬೇರೆ ಏನಾದ್ರು ಏನಾದರೂ ಇದ್ದರೆ ಅದನ್ನು ಮಾಡ್ಕೋತಾ ಹೋಗೋದು. ಇಲ್ಲಿದ್ರೆ ಇದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ನಿಂತರೆ ಸುಮಾರು ಟೈಮ್ ತಗೋತದೆ. ಹಾಗೆ ಈಗ ಒಂದು ರೌಂಡ್ ಇದನ್ನಿಟ್ಟು ಬೇರೆ ಕೆಲಸ ಮಾಡ್ತೇನೆ ನಾನು. ಸಣ್ಣ ಪುಟ್ಟ ಒಂದೊಂದು ಮಿನಿಟಲ್ಲಿ ಏನಾಗೋದಿರ್ತದಲ್ಲ ಅಂಥದ್ದೆಲ್ಲ, ಈರುಳ್ಳಿ ಹೆಚ್ಕೊಳ್ಳೋದು ಹಾಗೆ. ಇವಾಗ ನೋಡಿ ಇಷ್ಟು ಹುರಿದಾಗಿದೆ. ಸೊ ಇವಾಗ ತೆಗಿಲಿಕ್ಕೆ ಆಫ್ ಮಾಡಿ ಇಟ್ಕೋತೇನೆ. ಆಮೇಲೆ ನೆಕ್ಸ್ಟ್ ಜಸ್ಟ್ ಒಗ್ಗರಣೆ ಹಾಕೋದಷ್ಟೇ. ಇವಾಗ ಇದು ಹುರಿದಿರೋದನ್ನು ತವೆಯಲ್ಲೇ ಬಿಡಬೇಡಿ, ಇಮಿಡಿಯೇಟಾಗಿ ಪ್ಲೇಟ್ ತಗ ಪ್ಲೇಟಿಗೆ ತಗೊಂಡು ಇಟ್ಕೊಳ್ಳಿ, ಇಲ್ಲದ್ರೆ ತುಂಬ ಗಟ್ಟಿಯಾದಂಗೆ ಆಗ್ತದೆ. ಇವಾಗ ನಾನು ಪಲ್ಯ ಮಾಡಲಿಕ್ಕೆ ಒಂದು ದೊಡ್ಡ ಮೂರು ಈರುಳ್ಳಿ ತೊಗೊಂಡಿದ್ದೇನೆ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೇನೆ, ಈ ಸೈಜ್ ಮೀಡಿಯಮ್ ಸೈಜ್. ಆಮೇಲೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಎಣ್ಣೆ ಒಂದು ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿಣದ ಹುಡಿ ಮತ್ತು ಸಾಂಬಾರು ಪೌಡರ್. ಸಾಂಬಾರು ಪೌಡರ್ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಲ್ಲ ಅದು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನನಗೆ ನಿಷ್ಪ್ರಯ ಅಂತ ಒಂದು ಇದು ಸಿಕ್ಕಿದೆ. ಇದು ಒಳ್ಳೆ ಅಂದರೆ ಏನಂದರೆ ಇದರಲ್ಲೆಲ್ಲ ಕಾಳುಗಳೆಲ್ಲ ಇರ್ತದೆ. ನಾವು ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು, ಎಲ್ಲ ವಿತೌಟ್ ಆಯಿಲ್ ಫ್ರೈ ಮಾಡಿಕೊಂಡು ಹುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಎಷ್ಟು ದಿನ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು. ಸೊ ನಾನು ಈ ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಗ್ಗರಣೆಗೆ ಬಾಣಲೆ ಬಿಸಿ ಇಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ.
ಇವಾಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಚಿಟಿಪಿಟಿ ಅಂದಮೇಲೆ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಧಾರಾಳವಾಗಿ ಹಾಕಿ ಚೆನ್ನಾಗಾಗ್ತದೆ. ಯಾಕಂದರೆ ಇದರಲ್ಲಿ ಗ್ರೇವಿ ಅಂತ ಬೇರೆ ಏನು ಇರೋದಿಲ್ಲ ಇದರಲ್ಲಿ. ಆಲ್ಮೋಸ್ಟ್ ಇದು ಡ್ರೈ ಸುಕ್ಕ ಬಾಜಿ ಹಾಗೆ ಈರುಳ್ಳಿನೇ. ಇದಕ್ಕೆ ನೀರು ಕೂಡ ಯೂಸ್ ಮಾಡಲ್ಲ, ತುಂಬ ಕಡಿಮೆ ಯೂಸ್ ಮಾಡ್ತೀವಿ. ಜಸ್ಟ್ ಒಂದು ಎರಡು ನಿಮಿಷ ಬಾಡಿಸ್ತೇನೆ ಎಣ್ಣೆಯಲ್ಲೇ. ಬೆಂಡೆಕಾಯಿನ ಒಂದು ಸುಮಾರು ವಿಧದಲ್ಲಿ ಮಾಡ್ತಾರೆ. ನಾನು ನನ್ನ ಮನೇಲಿ ಏನು ಮಾಡ್ತಾರೆ ಅದನ್ನು ಮಾತ್ರ ತೋರಿಸ್ತಿರೋದು. ಮತ್ತು ಕಂಪೇರ್ ಮಾಡಿಕೊಂಡು ಇದು ಬೇರೆ ಉಂಟು ಅಂತ ಅನ್ಬೇಡಿ. ಅಂದರೆ ಎಲ್ಲ ಅವ್ರವ್ರ ಮನೆಯಲ್ಲಿ ಅವ್ರವ್ರದ್ದು ಒಂದು ಅವ್ರದ್ದೇ ಆದ ಒಂದು ಮೆಥಡ್ ಇರ್ತದೆ ಹಾಗೆ. ಸೊ ಒಂದು ಎರಡು ನಿಮಿಷ ಬೇಯಲಿ ಇದು. ನಾನು ಈ ಸ್ಟೇಜಲ್ಲಿ ಅರಿಶಿಣದ ಹುಡಿ ಒಂದು ಅರ್ಧ ಟೀ ಸ್ಪೂನು, ಮತ್ತು ಸಾಂಬಾರು ಹುಡಿ. ಸಾಂಬಾರು ಹುಡಿ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ನಾನು ಅದನ್ನು ಹುಡಿ ಮಾಡಿ ಇಟ್ಕೊಂಡು ನಿಷ್ಪ್ರಯ ಅದೆಲ್ಲ ಅದನ್ನು ನನಗೆ ಇಷ್ಟ ಆಯ್ತು ಯಾಕೋ ಅಂದರೆ ಅದು ಮಸಾಲೆ ಎಲ್ಲ ಫ್ರೆಶ್ ಆಗಿ ಅನಿಸ್ತದೆ ನಾನೇ ಮಾಡುವಾಗ. ಸೊ ಅದನ್ನು ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಈ ಸ್ಟೇಜಲ್ಲೇ ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣಿನ ರಸ ಎಲ್ಲ ಹಾಕ್ಕೊಳ್ಳಿಕ್ಕೆ. ಸೊ ಒಂಚೂರು ಬೆಲ್ಲ, ಸ್ವಲ್ಪ ಹುಣಸೆಹಣ್ಣಿನ ರಸ ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಸಿಹಿ ಎಲ್ಲ ನಿನ್ನ ಅವ್ರವ್ರ ಇಷ್ಟಕ್ಕೆ ತಕ್ಕಂಗೆ ಹಾಕೋಬೋದು. ಮತ್ತು ಇದು ಬೆಂಡೆಕಾಯಿಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿದಾಗ ಸ್ವಲ್ಪ ಹುಳಿ ಅದು ಲೋಳೆ ಕಡಿಮೆ ಕಡಿಮೆ ಆಗ್ತದೆ. ಇಲ್ಲ ಅಂದರೆ ನಿಮ್ಗೆ ಆಪ್ಷನ್ ಇಲ್ಲದೆ ಹೋದರೆ ನೀವು ನಿಮ್ಮ ನಿಂಬೆಹಣ್ಣಿನ ರಸ ಕೂಡ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಬೆಂಡೆಕಾಯಿ ಸೇರಿಸ್ಕೊತೇನೆ. ಬೆಂಡೆಕಾಯಿ ಸೋರ್ ಸೇರಿಸಿ ಒಂದು ಪ್ರಾಪರ್ ಮಿಕ್ಸ್ ಕೊಟ್ಟು ಅಲ್ಲಿ ನಿಮ್ಗೆ ಅದು ಗೊತ್ತಾಗ್ತದೆ ಬಿಸಿ. ಅವಾಗ ಅದು ಸರಿ ಒಂದು ಸತಿ ಕುದ್ಮೇಲೆ ಆಫ್ ಮಾಡೋದು. ಅಂದರೆ ನೀರು ಸಪ್ರೇಟ್ ಹಾಕಲ್ಲ ಇದಕ್ಕೆ, ನಾನು ನೆನಪಿಡಲಿ. ಹಾಕಿದ್ರು ಕೂಡ ಜಸ್ಟ್ ಚಿಮ್ಸ್ ಚಿಮ್ಸ್ಕೋಷ್ಟೇ ನೀರು. ಗ್ರೇವಿ ಅಂತೇನಿಲ್ಲ ಇದಕ್ಕೆ. ಗ್ರೇವಿ ಅಂದರೆ ಈರುಳ್ಳಿ ಗ್ರೇವಿ ಮಾತ್ರ, ಆಯಿತಾ. ಇದಕ್ಕೆ ಲಾಸ್ಟಿಗೆ ಇದೆಲ್ಲ ಆಗುವಾಗ ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಇದೆ. ಅದು ನಮ್ಮ ನಮ್ಮೂರಾಚೆ ಉಚ್ಚಳ ಪುಡಿ, ಕಾರಳ ಪುಡಿ, ಗುರೆಳ್ಳು ಪುಡಿ ಎಲ್ಲ ಒಂದೇ, ಅದು ಸಿಗ್ತದೆ. ಅದಕ್ಕೊಂದು ಒಂದು ಕಾಳು ಬೀಜ, ಸಣ್ಣ ಸಣ್ಣ ಬೀಜ ಇರ್ತದೆ. ಅದರದ್ದು ಹುರಿದು ಪುಡಿ ಮಾಡಿ ಇಟ್ಕೊಂಡು ನಾವೆಲ್ಲ ಪಲ್ಯಕ್ಕೂ ಹಾಕ್ತೇವೆ. ಅದು ಎಲ್ಲ ಆಲ್ಮೋಸ್ಟ್ ಎಲ್ಲ ಪಲ್ಯಗಳಿಗೂ ಬರ್ತದೆ. ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ಇಲ್ಲದೆ ಹೋದರೂ ಕೂಡ ಚೆಂದ ಆಗ್ತದೆ, ಏನು ತೊಂದರೆ ಇಲ್ಲ. ಬಟ್ ಅದು ಇದ್ದರೆ ಅದು ಅದು ಟೇಸ್ಟ್ ತುಂಬ ಬೇರೆ ಲೆವೆಲ್ಗೆ ಹೋಗ್ತದೆ. ಅದು ಇದ್ದರೆ ಒಳ್ಳೆಯದು. ಬಟ್ ಇಲ್ಲಿ ನಮ್ಗೆ ಮಂಗಳೂರಲ್ಲಿ ಸಿಗ್ತಾ ಇಲ್ಲ, ಹಾಗಾಗಿ ಹಾಕಲಿಲ್ಲ. ಸೊ ಇದೊಂದು ನಾನು ಕ್ಲೋಸ್ ಮಾಡಿ ಇನ್ನೊಂದು ತ್ರೀ ಮಿನಿಟ್ಸ್ ಬೇಯಿಸ್ತೇನೆ. ಲೋ ಫ್ಲೇಮಲ್ಲಿ ಇಡಬೇಕು ಇವಾಗ.
ಇವಾಗ ಜಸ್ಟ್ ಒಂದು ಅರ್ಧ ಟೀ ಸ್ಪೂ ಟೀ ಕಪ್ಪಿಂದ ಅದಕ್ಕಿಂತ ಕಡಿಮೆ ಸ್ವಲ್ಪ ನೀರು ಜಸ್ಟ್ ಸಿಮ್ಕಿಸ್ಲಿಕ್ಕೆ. ಸೊ ಅದು ಪೂರ್ತಿ ಬೇಯಲಿಕ್ಕೆ ಒಂದು ಏನಾದರೂ ಬೇಕಲ್ಲ, ಬಟ್ ಗ್ರೇವಿ ಅಂತ ನೀರು ಹಾಕ್ಲಿಕ್ಕಾಗಲ್ಲ. ನಾನು ಈ ಸ್ಟೇಜಲ್ಲಿ ನನಗೆ ಸ್ವಲ್ಪ ಕೆಂಪು ಖಾರ ಕೂಡ ಆ್ಯಡ್ ಮಾಡ್ತೇನೆ. ಇದು ಆಪ್ಷನಲ್, ನನಗೆ ಎರಡು ಸ್ವಲ್ಪ ಖಾರ ಬೇಕು. ಸ್ವಲ್ಪ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ ಅರ್ಧ ಕೆ ಜಿ ಇದಕ್ಕೆ. ಇದೊಂದು ಸ್ವಲ್ಪ ಕೆಂಪು ಖಾರ ಕೂಡ ಆ್ಯಡ್ ಮಾಡ್ತೇನೆ. ಮಾಡಿ ಒಂದು ರೌಂಡ್ ಮಿಕ್ಸ್ ಕೊಟ್ಟು ಲೋ ಫ್ಲೇಮಲ್ಲಿ ಬೇಯಿಸಲಿಕ್ಕೆ. ಇವಾಗ ಆಗಿದೆ ಪಲ್ಯ, ನಾನು ತೆಗಿತೇನೆ. ಇದನ್ನು ನಾನು ಹೇಳಿದ್ನಲ್ಲ, ಚಪಾತಿ, ರೊಟ್ಟಿ, ಅನ್ನ, ಅನ್ನ ಜೊತೆ ಸೈಡ್ ಡಿಶ್. ಯಾಕಂದರೆ ಇದು ಆಲ್ರೆಡಿ ಡ್ರೈ ಇರೋದ್ರಿಂದ ನೀವು ಹಾಗೆ ಮೇನ್ ಇದು ಆಗಲ್ಲ, ತುಂಬ ಚೆನ್ನಾಗಿರ್ತದೆ. ನೀವು ಮಾಡಿ ತಿಂದು ನನ್ನ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ನಾನಿವಾಗ ರೊಟ್ಟಿ ಒಟ್ಟಿಗೆ ತಿಂತೇನೆ, ತೋರಿಸ್ತೇನೆ. ಇವಾಗ ನಾನು ಕಟ್ಟಿ ರೊಟ್ಟಿ, ಕಡಕ್ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮತ್ತು ಬೇಳೆ ಜೊತೆಗೆ ತಿಂತಾ ಇರೋದು. ದಯವಿಟ್ಟು ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಮಾಡಿರದೆ ಹೋದರೆ ಒಂದು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆಗಿದ್ದರೆ. Thank you so much.